ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ಹಿಟ್ ಜೋಡಿ ಅನ್ಸ್ಕೊಂಡು ನಂತರ ಕಿರುತೆರೆಗೆ ಕಾಲಿಡೋದು ಸಾಮಾನ್ಯ ಆಗಿದೆ. ಅದರಲ್ಲಿ ನಟ Varun Aradhya ಕೂಡ ಒಬ್ರು. ಹೌದು, ಸಾಮಾಜಿಕ ಜಾಲತಾಣದಲ್ಲಿ ರೀಲ್ಸ್ ಮಾಡ್ತಾ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದ ನಟ Varun Aradhya ಅವರನ್ನ ಬೃಂದಾವನ ಸೀರಿಯಲ್ ಹುಡುಕಿಕೊಂಡು ಬರುತ್ತೆ. ತಕ್ಕ ಮಟ್ಟಿಗೆ ನಟಿಸಿದಂತಹ ನಟ ನಂತರ ಬೃಂದಾವನ ಸೀರಿಯಲ್ ಅರ್ಧಕ್ಕೆ ನಿಂತು ಹೋಗುತ್ತೆ. ಅದಾದ ಮೇಲೆ ಎಂದಿನ ರೀತಿಯೇ ಸೋಷಿಯಲ್ ಮೀಡಿಯಾದಲ್ಲಿ Varun Aradhya ಸಖತ್ ಆಕ್ಟಿವ್ ಆಗಿದ್ರು. ಇದೀಗ ನಟ Varun Aradhya ತಮ್ಮ ಗೆಳೆಯನ ನಿಧನದ ಸುದ್ದಿಯನ್ನ ಹಂಚಿಕೊಂಡಿದ್ದು, ಅವರ ನಿಧನದ ಸುದ್ದಿ ಆಘಾತವನ್ನ ಉಂಟು ಮಾಡಿದೆ ಎಂದು ತಿಳಿಸಿದ್ದಾರೆ. ಹಾಗಾದ್ರೆ ಯಾರದು ತೀರ್ಕೊಂಡಿದ್ದು, ಏನಾಗಿತ್ತು ಅವ್ರಿಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ತೀರಿಕೊಂಡಂತಹ Varun Aradhya ಅವರ ಗೆಳೆಯನ ಆತ್ಮಕ್ಕೆ ಶಾಂತಿ ಕೋರಿ ಆರ್ I P ಎಂದು ಕಮೆಂಟ್ ಮಾಡಿ ಮತ್ತು ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, Varun Aradhya ಬೃಂದಾವನ ಸೀರಿಯಲ್ನಲ್ಲಿ ಲೀಡ್ ರೋಲ್ನಲ್ಲೇ ನಟಿಸ್ತಾ ಇದ್ರು. ಸ್ವಲ್ಪ ದಿನಗಳ ಹಿಂದೆ ಅಷ್ಟೇ ಬೃಂದಾವನ ಸೀರಿಯಲ್ ಮುಕ್ತಾಯ ಆಯಿತು. ಅದಾದ ಮೇಲೆ ನಟ Varun Aradhya ಎಂದಿನಂತೆ ರೀಲ್ಸ್ ಮಾಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯರಾಗಿದ್ದಾರೆ. ಹೀಗಿರುವಾಗ ತಮ್ಮ ಜೀವದ ಗೆಳೆಯನನ್ನ ಕಳೆದುಕೊಂಡ ಬಗ್ಗೆ Varun Aradhya ಪೋಸ್ಟ್ ಅನ್ನು ಹಂಚಿಕೊಂಡಿದ್ದಾರೆ. ಬಾಲ್ಯದಿಂದಲೂ ಕೂಡಿ ಬೆಳೆದ ಸ್ನೇಹಿತರು ಒಬ್ಬರನ್ನೊಬ್ಬರು ಬಿಟ್ಟು ಇರ್ತಾ ಇರಲಿಲ್ಲ. ಆದರೆ ಇದೀಗ ವರುಣ್ ಅವರ ಸ್ನೇಹಿತ ತೇಜಸ್ ಭಾರತ ಲೋಕಕ್ಕೆ ಪಯಣ ಬೆಳೆಸಿದ್ದಾರೆ. ಹೌದು, ಅಪಘಾತವೊಂದರಲ್ಲಿ ಇದೀಗ ತೇಜಸ್ ಸಾವನ್ನಪ್ಪಿದ್ದಾರೆ. ತೇಜಸ್ ಹಾಗೂ ಸ್ನೇಹಿತ ಚಿಕ್ಕಬಳ್ಳಾಪುರದ ಕಡೆಗೆ ಹೊರಟಿದ್ದಾಗ ರೋಡ್ ಆಕ್ಸಿಡೆಂಟ್ನಲ್ಲಿ ತೇಜಸ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಸ್ನೇಹಿತನಿಗೂ ಗಂಭೀರವಾಗಿ ಗಾಯಗಳಾಗಿತ್ತು. ಹೀಗಾಗಿ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇದೀಗ ಸ್ನೇಹಿತ ತೇಜಸ್ನ ಸಾವಿನ ಸುದ್ದಿ ಕೇಳಿ ಹಲವು ಗೆಳೆಯರು ಕಣ್ಣೀರು ಮಿಡಿದಿದ್ದು, ಅದರಲ್ಲೂ ನಟ Varun Aradhya ಕೂಡ ಇದನ್ನ ಸಹಿಸಿಕೊಳ್ಳಲು ಆಗ್ತಾ ಇಲ್ಲ ಅಂತ ತುಂಬಾನೇ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ವರುಣ್ ಅವರ ಸಾಕಷ್ಟು ರೀಲ್ಸ್ಗಳಲ್ಲೂ ಕೂಡ ತೇಜಸ್ ಅವರನ್ನ ಕಾಣಬಹುದು. ತೇಜಸ್ ಅವರಿಗೆ ಕಿರುತೆರೆಯಲ್ಲೂ ಸಾಕಷ್ಟು ನಟರು ಕೂಡ ಸ್ನೇಹಿತರಿದ್ರು. ಹೀಗಾಗಿ ಕಿರುತೆರೆ ಲೋಕದಲ್ಲೂ ಕೂಡ ತೇಜಸ್ ಅವರ ಸಾವಿನ ಸುದ್ದಿ ಶೋಕದ ವಾತಾವರಣವನ್ನ ನಿರ್ಮಾಣ ಮಾಡಿದೆ. ಅದರಲ್ಲೂ ವರುಣ್ ಜೊತೆಗೆ ತೇಜಸ್ ಸಾಕಷ್ಟು ಅವಿನಾಭಾವ ಸಂಬಂಧವನ್ನ ಹೊಂದಿದ್ರು. ಹೀಗಾಗಿ ಕುಚಿಕು ಗೆಳೆಯನನ್ನ ಕಳೆದುಕೊಂಡಿದ್ದು ಆಘಾತವನ್ನ ಉಂಟು ಮಾಡಿದೆ. ತನ್ನ ಜೀವನದಲ್ಲಿ ಅತಿ ಮುಖ್ಯ ಸ್ಥಾನ ಪಡೆದಿದ್ದ ಗೆಳೆಯ ಇಷ್ಟು ಬೇಗ ಬಿಟ್ಟು ಹೋಗ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ. ಈ ಸುದ್ದಿಯನ್ನ ಅರಗಿಸಿಕೊಳ್ಳಲು ಆಗ್ತಾ ಇಲ್ಲ ಅಂತ ಸಾಮಾಜಿಕ ಜಾಲತಾಣದಲ್ಲಿ ತೇಜಸ್ ಅವರ ಸಾವಿನ ಸುದ್ದಿ ಕುರಿತು ವರುಣ್ ಬರ್ಕೊಂಡಿದ್ದಾರೆ. ಸಾಧ್ಯವಾದ್ರೆ ಮತ್ತೆ ಹುಟ್ಟಿ ಬಾ ಗೆಳೆಯ ಅಂತ ಕೂಡ ಕೇಳ್ಕೊಂಡಿದ್ದಾರೆ. ನೀವು ಇವರ ಬಗ್ಗೆ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ.